ಇವತ್ತೇನು ನಿಂತು ಸಕ್ರಿಯವಾಗಿ ದುಡಿತೇವೆ ಅಂತಕ್ಕಂಥದ್ದು ಮಾನಸಿಕವಾಗಿ ತಯಾರಾಗಿ ಇವತ್ತು ನಮ್ಮ ಜೊತೆಯಲ್ಲಿ ಹೆಜ್ಜೆಯನ್ನು ಹಾಕ್ತಾ ಇದ್ದೀರಿ. ನಿಮ್ಮೆಲ್ಲರಿಗೂ ಕೂಡ ಪಕ್ಷದ ಪರವಾಗಿ ಸ್ವಾಗತವನ್ನ ಕೋರ್ಲಿಕ್ಕೆ ಬಯಸ್ತೇನೆ. ಸಿ ವಿ ರಾಮನ್ ನಗರದಲ್ಲಿ ಎರಡ್ ಸಾವಿರದ ಹದಿನೆಂಟರ ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ ರಮೇಶ್ ಅಂತಕ್ಕಂಥ ಅಭ್ಯರ್ಥಿಯನ್ನು ಕಣಕ್ಕೆ ಎಳೆದಿದ್ರು. ಇಪ್ಪತ್ತು ಸಾವಿರಕ್ಕೂ ಹೆಚ್ಚು ಮತಗಳು ಪಕ್ಷದ ಚಿಹ್ನೆಗೆ ಕ್ರೋಢೀಕರಿಸಿತ್ತು. ಈಗ ತಾನೇ ಸ್ಥಳೀಯವಾಗಿ ಇರ್ತಕ್ಕಂಥ ಕೆಲವೊಂದು ಜನ ಮುಖಂಡರುಗಳು ಸನ್ಮಾನ್ಯ ದೇವೇಗೌಡರು ಸಾಹೇಬರು ಪ್ರಧಾನಮಂತ್ರಿಗಳಾದಂಥ ಸಂದರ್ಭದಲ್ಲಿ ಐದು ಸಾವಿರ ನಿವೇಶನಗಳನ್ನ ಸಿ ವಿ ರಾಮನ್ ನಗರಕ್ಕೆ ಕಟ್ಕೊಟ್ಟಿದ್ರು ಅಂತಕ್ಕಂಥದ್ದನ್ನ ಈಗ ತಾನೇ ಸ್ಮರಿಸ್ಕೊಳ್ತಾ ಇದ್ರು. ಸಾಕಷ್ಟು ಬೆಂಗಳೂರು ನಗರಕ್ಕೆ ಸನ್ಮಾನ್ಯ ದೇವೇಗೌಡರು, ಸನ್ಮಾನ್ಯ ಕುಮಾರಣ್ಣವರು ಇವತ್ತೇನು ಬೆಂಗಳೂರು ನಗರದಲ್ಲಿ ಮೆಟ್ರೋವನ್ನ ನೋಡ್ತಾ ಇದ್ದೇವೆ. ಇದು ಸನ್ಮಾನ್ಯ ಕುಮಾರಣ್ಣ ಅವರು ಎರಡ್ ಸಾವಿರದ ಆರು ಏಳರಲ್ಲಿ ಮೊದಲನೇ ಬಾರಿ ರಾಜ್ಯದ ಮುಖ್ಯಮಂತ್ರಿಗಳಾದಂತಹ ಸಂದರ್ಭದಲ್ಲಿ ಬೆಂಗಳೂರು ನಗರಕ್ಕೆ ಅವತ್ತು ಏನು ಮನಮೋಹನ್ ಸಿಂಗ್ ಅವರು ಈ ದೇಶದ ಪ್ರಧಾನಮಂತ್ರಿಗಳಿದ್ರು. ಅಂದು ತಗೊಂಡಂತ ಒಂದು ತೀರ್ಮಾನ ಇವತ್ತು ಬೆಂಗಳೂರು ನಗರದಲ್ಲಿ ನಾವು ಮೆಟ್ರೋನ ಕಾಣ್ತಕ್ಕಂಥದ್ದಕ್ಕೆ ಬೆಂಗಳೂರಿನ ನಾಗರಿಕರಿಗೆ ಇವತ್ತು ಸನ್ಮಾನ್ಯ ಕುಮಾರಣ್ಣ ಅವರು ಅವರ ಕಾಲಘಟ್ಟದಲ್ಲಿ ಕೊಟ್ಟಿರ್ತಕ್ಕಂಥ ಕೊಡುಗೆ ಅನೇಕ ಫ್ಲೈಓವರ್ಗಳು ಜೆಡಿಎಸ್ ಪಕ್ಷ ಅಧಿಕಾರದಲ್ಲಿ ಇದ್ದಂತ ಸಂದರ್ಭದಲ್ಲಿ ದೊರಕಿರ್ತಕ್ಕಂಥದ್ದು. ಇವೆಲ್ಲವೂ ಕೂಡ ಜನ ಮರ್ತಿದ್ರು ಕೂಡ ಇದನ್ನ ತಾವೆಲ್ಲರೂ ಪ್ರತಿ ಮನೆಗೂ ಹೋಗಿ ಜನತಾದಳ ಪಕ್ಷ ಅಧಿಕಾರದಲ್ಲಿ ಇದ್ದಾಗ ಏನೇನು ಕೊಡುಗೆಗಳನ್ನ ಕೊಟ್ಟಿತ್ತು, ಮುಂದೆ ಜನತಾದಳ ಪಕ್ಷ ತಮ್ಮೆಲ್ಲರ ಸಹಕಾರದಿಂದ ಆಶೀರ್ವಾದದಿಂದ ಇವತ್ತೇನು ಇಪ್ಪತ್ತೆಂಟು ವಿಧಾನಸಭಾ ಕ್ಷೇತ್ರಗಳು ಬೆಂಗಳೂರು ನಗರದಲ್ಲಿದೆ. ಇವತ್ತು ನಿಜ ನಾನು ಒಪ್ಕೊಳ್ತೇನೆ, ಒಬ್ರು ಕೂಡ ಇವತ್ತು ಶಾಸಕರು ಉಳಿದಿಲ್ಲ. ಆದ್ರೆ ಹಿಂದೆ ಒಂದು ಕಾಲ ಇತ್ತು, ಬೆಂಗಳೂರು ನಗರದಲ್ಲಿ ಆರೇಳು ಜನ ಶಾಸಕರು ಪ್ರತಿನಿಧಿಸ್ತಾ ಇದ್ರು ಜೆಡಿಎಸ್ ಚಿಹ್ನೆ ಅಡಿ. ರಮೇಶ್ ಗೌಡರು ಮಾತನಾಡ್ಬೇಕಾದ್ರೆ ಹೇಳ್ತಾ ಇದ್ರು, ಸನ್ಮಾನ್ಯ ದೇವೇಗೌಡರು ಸಾಹೇಬರಲ್ಲಿ ಅವ್ರು ಯಾವ ರೀತಿ ಬೆಳೆದು ಬಂದ್ರು, ಒಬ್ಬ ಸಣ್ಣ ರೈತ ಕುಟುಂಬದಲ್ಲಿ ಹುಟ್ಟಿ ಅತ್ಯಂತ ಹುಮ್ಮಸ್ಸಿನಿಂದ ಕೆಲಸವನ್ನು ನಿರ್ವಹಣೆ ಮಾಡಿ ಈ ದೇಶದ ಉನ್ನತವಾದಂತಹ ಒಂದು ಸ್ಥಾನ, ದೇಶದ ಪ್ರಧಾನಮಂತ್ರಿಯ ಸ್ಥಾನ, ರಾಜ್ಯದ ಕನ್ನಡಿಗರ ಒಂದು ಆಶೀರ್ವಾದವನ್ನ ಪಡೆದುಕೊಂಡು ಸನ್ಮಾನ್ಯ ದೇವೇಗೌಡರು ಮುಖ್ಯಮಂತ್ರಿಗಳಾಗಿ ದೇಶದ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ಇತಿಹಾಸ ಈ ಪಕ್ಷಕ್ಕಿದೆ. ದೇವೇಗೌಡರು ಎಂದೂ ಕೂಡ ಎಷ್ಟು ಜನ ವೇದಿಕೆ ಮುಂಭಾಗದಲ್ಲಿ ಕೂತಿದ್ದಾರೆ ಅಂತಕ್ಕಂಥದನ್ನ ಆಲಿಸಿ ಭಾಷಣ ಮಾಡಿದಂಥವ್ರಲ್ಲ. ಒಬ್ಬ ಇರಲಿ, ಇಬ್ಬ ಇರಲಿ, ಹತ್ತು ಜನ ಇರಲಿ, ನೂರು ಜನ ಇರಲಿ, ವೇದಿಕೆ ಮುಂಭಾಗದಲ್ಲಿ ವೇದಿಕೆಯಲ್ಲಿ ಕುಳಿತಿರ್ತಕ್ಕಂಥ ಪ್ರತಿ ಸ್ಥಳೀಯ ಮುಖಂಡರುಗಳು ಜನತಾದಳ ಪಕ್ಷದಲ್ಲಿ ಇವತ್ತು ಸಾಕಷ್ಟು ಮುಖಂಡರುಗಳ ಒಂದು ಔಟ್ಪುಟ್ಗಳನ್ನ ಕೊಟ್ಟಿರ್ತಕ್ಕಂಥದ್ದು ಒಂದು ರೀತಿ ಅನೇಕ ಬಾರಿ ನಾವು ಮಾತನಾಡ್ತೇವೆ. ದೇವೇಗೌಡರು ಸಾಹೇಬರ ಗರಡಿಯಲ್ಲಿ ಬೆಳೆದಿರ್ತಕ್ಕಂಥ ಔಟ್ಪುಟ್ಗಳು ಇವತ್ತೇನೋ ಜೆಡಿಎಸ್ ಫ್ಯಾಕ್ಟರಿಯಿಂದ ತಯಾರಾಗಿ ಬೇರೆ ಬೇರೆ ರಾಷ್ಟ್ರೀಯ ಪಕ್ಷದಲ್ಲಿ ಇವತ್ತು ರಾಜಕಾರಣವನ್ನು ಮಾಡ್ತಾ ಇರ್ತಕ್ಕಂಥದ್ದು ಇತಿಹಾಸ. ಆ ಜೆಡಿಎಸ್ ನ ಫ್ಯಾಕ್ಟರಿಯನ್ನ ತಯಾರು ಮಾಡಲಿಕ್ಕೆ ಸನ್ಮಾನ್ಯ ದೇವೇಗೌಡರ ನಾಯಕತ್ವದ ಅಡಿ ಪಕ್ಷದ ಲಕ್ಷಾಂತರ ಕಾರ್ಯಕರ್ತರುಗಳು ಇವತ್ತು ತಾವುಗಳಲ್ಲಿ ಸೇರಿದ್ದೀರಿ. ನಿಮಗೆ ಒಂದು ಕಿವಿ ಮಾತನ್ನ ಹೇಳಲಿಕ್ಕೆ ಬಯಸ್ತೇನಣ್ಣ, ಇವತ್ತು ಒಬ್ಬ ನಾಯಕರನ್ನ
ತಯಾರು ಮಾಡತಕ್ಕಂಥ ಶಕ್ತಿ ಇರ್ತಕ್ಕಂಥದ್ದು ಆ ಕ್ಷೇತ್ರದ ಸ್ಥಳೀಯ ಕಾರ್ಯಕರ್ತರುಗಳಿಗೆ. ಹಾಗಾಗಿ ನಿಮ್ಮಲ್ಲಿ ಯಾವುದೇ ರೀತಿ ವಿಶ್ವಾಸವನ್ನ ಕಳ್ಕೊಳ್ತಕ್ಕಂಥ ಪ್ರಶ್ನೆ ಇಲ್ಲ. ಜನತಾದಳ ಪಕ್ಷ ಹಳೆ ಮೈಸೂರು ಪ್ರಾಂತ್ಯದಲ್ಲಿ ತನ್ನದಾದಂಥ ಶಕ್ತಿಯನ್ನು ಹೊಂದಿದೆ ಸತ್ಯ. ಆದರೆ ಪಕ್ಷದ ಒಬ್ಬ ಯುವ ಕಾರ್ಯಕರ್ತನಾಗಿ ಪಕ್ಷ ಮೂವತ್ತೊಂದು ಜಿಲ್ಲೆಗಳಲ್ಲಿ, ಜೊತೆಯಲ್ಲಿ ಬೆಂಗಳೂರು ನಗರದಲ್ಲಿ ಪ್ರತಿ ಮೂಲೆ ಮೂಲೆಗಳಲ್ಲೂ ಕೂಡ ಇವತ್ತು ಜನತಾದಳ ಪಕ್ಷ ಕೊಟ್ಟಿರ್ತಕ್ಕಂಥ ಕೊಡುಗೆಯನ್ನ ಮತದಾರರಲ್ಲಿ ಮನವರಿಕೆ ಮಾಡಿಕೊಳ್ಳುವ ಮೂಲಕ ಇವತ್ತು ಪಕ್ಷವನ್ನ ಎಲ್ಲ ಕಡೆ ಬಲಪಡಿಸ್ತಕ್ಕಂಥ ಒಂದು ಕಾರ್ಯಕ್ರಮದಲ್ಲಿ ನಿಮ್ಮ ಜೊತೆಯಲ್ಲಿ ನಿರಂತರವಾಗಿ ನಾನಿರ್ತೇನೆ. ಹಾಗಾಗಿ ಯಾರು ಕೂಡ ಎದೆಗುಂದಬೇಕಾಗಿಲ್ಲ. ಮುಂಬರ್ತಕ್ಕಂಥ ವಿಧಾನಸಭಾ ಚುನಾವಣೆ ಬಹಳ ದೂರ ಇದೆ, ಇನ್ನು ಮೂರು ಮುಕ್ಕಾಲು ವರ್ಷ ಕಾಲ ಅವಧಿ ಇದೆ. ಅದಕ್ಕಿಂತ ಮುಂಚಿತವಾಗಿ ಬೆಂಗಳೂರು ನಗರದಲ್ಲಿ ನಡೀತಾ ಆಗಿರ್ತಕ್ಕಂಥ ಬಿಬಿಎಂಪಿ ಕಾರ್ಪೊರೇಷನ್ ಚುನಾವಣೆ ಎರಡ್ ಸಾವಿರದ ಹದಿನೈದರಲ್ಲಿ ನಡೆದಿದ್ದು, ಇಪ್ಪತ್ತರಲ್ಲಿ ನಡೀಬೇಕಾಗಿತ್ತು. ಈಗಲೂ ಕೂಡ ಚುನಾವಣೆ ನಡೆಯುತ್ತಿಲ್ಲ. ಆದ್ರೆ ಇನ್ನೇನು ಅತಿ ಶೀಘ್ರದಲ್ಲೇ ಚುನಾವಣೆ ಘೋಷಣೆ ಆಗುತ್ತೆ. ಅದಕ್ಕೆ ನಾವೆಲ್ಲರೂ ಪೂರ್ವ ತಯಾರಿಯಾಗಿ ಮೆಂಬರ್ಶಿಪ್ ಡ್ರೈವ್ಗಳು, ಬೂತ್ ಕಮಿಟಿಗಳನ್ನ ಮಾಡುವ ಮೂಲಕ ಸಿ ವಿ ರಾಮನ್ ನಗರದಲ್ಲಿ ಹತ್ತತ್ರ ಇನ್ನೂರ ಐವತ್ತೊಂದು ಬೂತ್ ಇದೆ. ಬೆಳಗ್ಗೆ ನಾನು ನೋಡ್ತಾ ಇದ್ದೆ. ಕನಿಷ್ಠ ಪಕ್ಷ ಬೂತ್ನಲ್ಲಿ ಎಲ್ಲ ಜಾತಿ, ಸಮುದಾಯ, ವರ್ಗ ಸೇರಿದಂತೆ ಒಂದು ಬೂತ್ನಿಂದ ಹದಿನೈದು ಜನ ನೀವು ಮೆಂಬರ್ಸ್ಗಳನ್ನ ನೀವು ಮಾಡುವಂತ ಸಂದರ್ಭದಲ್ಲಿ ಹತ್ತತ್ರ ಕ್ಷೇತ್ರದಲ್ಲಿ ಮೂರು ಮುಕ್ಕಾಲು ಸಾವಿರ ಜನ ಮೆಂಬರ್ಶಿಪ್ ಡ್ರೈವ್ನ ಒಂದು ಸದಸ್ಯತ್ವನ ಪಡೆದುಕೊಳ್ತಾರೆ. ಆಗ ನೀವು ಕ್ಷೇತ್ರದಲ್ಲಿ ಇರ್ತಕ್ಕಂಥ ಮತದಾರರ ಪ್ರತಿಯೊಂದು ಮನೆಯಲ್ಲೂ ಕೂಡ ಆ ಮೂರು ಮುಕ್ಕಾಲು ಸಾವಿರ ಜನ ಜೆಡಿಎಸ್ ನ ಸೈನಿಕರಾಗಿ ಜೆಡಿಎಸ್ ನ ಕೊಡುಗೆಗಳನ್ನ ಒಂದು ಮನವರಿಕೆ ಮಾಡಿಕೊಡ್ತಕ್ಕಂಥದಕ್ಕೆ ಇನ್ನು ಹೋರಾಟ ಪ್ರಾರಂಭ ಮಾಡಬಹುದು. ಹಾಗಾಗಿ ದಯಮಾಡಿ ಎಲ್ಲರಲ್ಲೂ ಕೈ ಜೋಡಿಸಿ ಮನವಿಯನ್ನ ಮಾಡ್ತೇನೆ. ವೆಂಕಟರಮಣವರ ನೇತೃತ್ವದಲ್ಲಿ ಜೊತೆಯಲ್ಲಿ ಯುವಕರ ತಂಡ ಶ್ರೀಧರ್ ಇರ್ಬೋದು, ನವೀನ್ ಅವರು ಇರ್ಬೋದು, ಪ್ರಶಾಂತ್ ಅವರು ಇರ್ಬೋದು, ನೀವು ಮೂರು ಜನ ಇವತ್ತು ನಿಮ್ ಜೊತೆಲಿ ನಾನು ಇರ್ತೇನೆ, ನಿಮ್ ಜೊತೆಲಿ ಪಕ್ಷ ಇರುತ್ತೆ. ನಿಮ್ಗೆ ಯಾವುದೇ ಸಮಸ್ಯೆಗಳು ಎದುರಾದಂತ ಸಂದರ್ಭದಲ್ಲಿ ನಿಮ್ ಜೊತೆಯಲ್ಲಿ ನಾವು ಬಿಗಿಯಾಗಿ ನಿಲ್ತೇವೆ ಅಂತಕ್ಕಂಥದ್ದು ಹೇಳ್ತಾ, ಇನ್ನ ಸನ್ಮಾನ್ಯ ದೇವೇಗೌಡರ ಬಗ್ಗೆ ವೆಂಕಟಸ್ವಾಮಣ್ಣ ಅವರು ಹೇಳಿದ್ರು. ಇವತ್ತು ಕೂಡ ದೇವೇಗೌಡರು ಸಾಹೇಬರ ಮನೆ ಬಾಗಿಲು ಯಾವತ್ತಿಗೂ ಕೂಡ ಸಾಮಾನ್ಯರಿಗೆ ಒಂದ್ ರೀತಿ ಯಾವಾಗಲೂ ಓಪನ್ ಆಗಿರುತ್ತೆ. ಯಾರು ಬೇಕಾದ್ರೂ ಮನೆಗೆ ಹೋಗೋದು, ಯಾರು ಬೇಕಾದ್ರೂ ರೂಮಲ್ಲಿ ಕೂತ್ಕೊಂಡು ಅವ್ರ ಜೊತೆ ಮುಕ್ತವಾಗಿ ಚರ್ಚೆ ಮಾಡ್ತಕ್ಕಂಥ ಒಂದು ಅವಕಾಶ ಇರ್ತಕ್ಕಂಥದ್ದು ಪ್ರಾದೇಶಿಕ ಪಕ್ಷ ಆಗಿರ್ತಕ್ಕಂಥ ಸನ್ಮಾನ್ಯ ದೇವೇಗೌಡರು ಸಾಹೇಬರು ಕಟ್ಟಿರ್ತಕ್ಕಂಥ ಜನತಾದಳ ಪಕ್ಷದಲ್ಲಿ ಮಾತ್ರ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ. ರಾಜ್ಯದಲ್ಲಿ ಕಾಂಗ್ರೆಸ್ನ ಪಕ್ಷ ಆಡಳಿತಕ್ಕೆ ಬಂದು ಒಂದು ವರ್ಷ ನಾಲ್ಕರಿಂದ ಐದು ತಿಂಗಳಾಗಿದೆ. ಕಾಂಗ್ರೆಸ್ ಪಕ್ಷದ ಅಕ್ರಮಗಳು, ಹಗರಣಗಳು, ವೈಫಲ್ಯಗಳು ಇವತ್ತು ರಾಜ್ಯದ ಜನತೆಯಲ್ಲಿ ದೊಡ್ಡ ಮಟ್ಟದಲ್ಲಿ ಒಂದು ಬೇಸರ ಮೂಡಿಸಿದೆ. ಏನು ಐದು ಗ್ಯಾರಂಟಿಗಳ ಹೆಸರಲ್ಲಿ ಕಾಂಗ್ರೆಸ್ ಪಕ್ಷ ಆಡಳಿತಕ್ಕೆ ಬಂದಿದೆ, ಚುನಾವಣೆಯ ಬಳಿಕ ಇವತ್ತು ಯಾರಿಗೂ ಕೂಡ ಗ್ಯಾರಂಟಿಗಳು ಸಮಯಕ್ಕೆ ಅವ್ರೇನ್ ಕೊಟ್ಟಂತ ಮಾತಿತ್ತು ತಲುಪದೆ ಇರ್ತಕ್ಕಂಥದ್ದನ್ನ ನಾವು ನೋಡಿದ್ದೇವೆ. ಜೊತೆಯಲ್ಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ವಿಶೇಷವಾಗಿ ಈ ಕ್ಷೇತ್ರದಲ್ಲಿ ಹೆಚ್ಚಾಗಿದೆ. ಏನು ಎಸ್ ಟಿ ಸಮುದಾಯ ವಾಲ್ಮೀಕಿ ನಿಗಮದಲ್ಲಿ ಇಟ್ಟಂತ ಹಣವನ್ನ ಬೇರೆ ರಾಜ್ಯದಲ್ಲಿ ಚುನಾವಣೆಗಳನ್ನ ಮಾಡಲಿಕ್ಕೆ ಹಣವನ್ನ ಇಲ್ಲಿ ಬಳಕೆ ಮಾಡಿಕೊಂಡಿರ್ತಕ್ಕಂಥದ್ದು ಕೂಡ ಇವತ್ತು ಈ ಸರ್ಕಾರ ಸಿಕ್ಬಿಟ್ಟಿದೆ. ಸ್ವತಃ ಈ ರಾಜ್ಯದ ಮುಖ್ಯಮಂತ್ರಿಗಳೇ ಸದನದಲ್ಲಿ ಒಪ್ಕೊಂಡಿರ್ತಕ್ಕಂಥ ನಿದರ್ಶನ ಇವತ್ತು ನಾವು ಕಾಣಬಹುದು. ಇವೆಲ್ಲದರ ವಿರುದ್ಧವಾಗಿ ಏನು ಪಾದಯಾತ್ರೆಯನ್ನ ಕೈಗೊಂಡಿದ್ವು. ಕೆಂಗೇರಿಯಿಂದ ಮೈಸೂರವರು ನೂರ ಇಪ್ಪತ್ತೊಂದು ಕಿಲೋಮೀಟರ್ ಪಾದಯಾತ್ರೆಯಲ್ಲಿ ಎರಡು ಪಕ್ಷದ ಕಾರ್ಯಕರ್ತರುಗಳಷ್ಟೇ ಅಲ್ಲ, ಸಾಕಷ್ಟು ಸಂಘಟನೆಗಳು ನಮ್ಮ ಜೊತೆಯಲ್ಲಿ ಇತ್ತು, ಸಾಕಷ್ಟು ರೈತಾಪಿ ವರ್ಗ ನಮ್ಮ ಜೊತೆಯಲ್ಲಿ ಹೆಜ್ಜೆ ಹಾಕಿದ್ರು. ವಿಶೇಷವಾಗಿ ತಾಯಂದ್ರುಗಳು ಕೂಡ ನಮ್ಮ ಜೊತೆಯಲ್ಲಿ ನಿಂತು ಆ ಪಾದಯಾತ್ರೆಯಲ್ಲಿ ಯಶಸ್ಸನ್ನ ತಂದ್ಕೊಡ್ತಕ್ಕಂಥದ್ದು ಅಷ್ಟೇ ಅಲ್ಲ, ಈ ಕೆಟ್ಟ ಭ್ರಷ್ಟ ಕಾಂಗ್ರೆಸ್ನ ಸರ್ಕಾರವನ್ನ ರಾಜ್ಯದಲ್ಲಿ ನಿರ್ಮೂಲನೆ ಮಾಡೋವರೆಗೂ ನಮ್ಮ ಹೋರಾಟ ಇವತ್ತಿನಿಂದ ಸಿ ವಿ ರಾಮನ್ ನಗರದಲ್ಲಿ ಪ್ರಾರಂಭ ಆಗಬೇಕು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇನ್ನು ಇಪ್ಪತ್ತೇಳು ಕ್ಷೇತ್ರಗಳಿಗೆ ಭೇಟಿ ಕೊಡ್ತಾ ಕರೆದಿದ್ದೇವೆ ಬೆಂಗಳೂರು ನಗರದಲ್ಲಿ. ಎಲ್ಲ ಕಡೆ ಬರ್ತಾರೆ. ಒಂದು ಸಲ ನೀವು ಮೆಂಬರ್ಶಿಪ್ ಡ್ರೈವ್ ಮುಕ್ತಾಯ ಮಾಡಿದ್ಮೇಲೆ ಒಂದು ಕಾರ್ಯಕ್ರಮವನ್ನು ಮಾಡೋಣ. ಯಾರ್ಯಾರು ನಮ್ಮ ಸದಸ್ಯತ್ವವನ್ನು ಪಡ್ಕೊಂಡಿದ್ದಾರೆ ಅವರೆಲ್ಲರೂ ಕೂಡ ಆತ್ಮವಿಶ್ವಾಸವನ್ನ ತುಂಬಿಸ್ತಕ್ಕಂಥ ಒಂದು ಕೆಲಸವನ್ನು ಒಬ್ಬ ಕಾರ್ಯಕರ್ತನಾಗಿ ಮಾಡ್ತಾರೆ ಅಂತಕ್ಕಂಥದ್ದನ್ನ ಹೇಳ್ತಾ, ಮತ್ತೊಮ್ಮೆ ವೆಂಕಟಸ್ವಾಮಣ್ಣವರು ಮಾತನಾಡ್ಬೇಕಾದ್ರೆ ಹೇಳ್ತಾ ಇದ್ರು, ಇನ್ನು ಸಾಕಷ್ಟು ಜನ ಸೇರಿದವರಾದ್ರೆ ಇವತ್ತು ಶನಿವಾರ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಸ್ವಲ್ಪ ಕೆಲಸದ ಒತ್ತಡಗಳು ಜಾಸ್ತಿ ಇದೆ, ಹಾಗಾಗಿ ಜನ ಅಷ್ಟಾಗಿ ಬರ್ಲಿಕ್ಕೆ ಆಗಿಲ್ಲ ಅಂತಂದ್ರೆ ವೆಂಕಟಸ್ವಾಮಣ್ಣವರೇ, ಸನ್ಮಾನ್ಯ ದೇವೇಗೌಡರು ಯಾವ ರೀತಿ ಪಕ್ಷವನ್ನ ತಳಮಟ್ಟದಿಂದ ಏನೂ ಇಲ್ಲದೆ ಇರುವಂತ ಈ ಪಕ್ಷವನ್ನ ಕಟ್ಟಿರ್ತಕ್ಕಂಥದ್ದು ನಿಮ್ಮಂತ ಪಕ್ಷದ ಕಾರ್ಯಕರ್ತರುಗಳು ಮುಖಂಡರುಗಳ ಸಹಕಾರದಿಂದ ಇಷ್ಟು ಮಟ್ಟಕ್ಕೆ ಇವತ್ತು ಒಂದು ಪ್ರಾದೇಶಿಕ ಪಕ್ಷ ಕಟ್ಟಬೆಳೆಸಿದ್ದಾರೆ ಅಂತಕ್ಕಂಥದ್ದಾದ್ರೆ ಸಾಕಷ್ಟು ಉದಾಹರಣೆಗಳು ನಮ್ಮ ರಾಜ್ಯದಲ್ಲಿ ನೋಡಿದ್ದೇವೆ. ಸಾಕಷ್ಟು ದೊಡ್ಡ ದೊಡ್ಡ ನಾಯಕರುಗಳು ಪ್ರಾದೇಶಿಕ ಪಕ್ಷವನ್ನ ಕಟ್ಟೋದಕ್ಕೆ ಹೋಗಿ ಕೈ ಸುಟ್ಕೊಂಡಿರ್ತಕ್ಕಂಥದ್ದನ್ನು ನಾವು ನೋಡಿದ್ದೇವೆ. ಆದರೆ ಇಲ್ಲಿವರೆಗೂ ಈ ಜನತಾದಳ ಪಕ್ಷ ಉಳ್ಕೊಂಡಿದೆ ಅಂತಕ್ಕಂಥದ್ದಾದ್ರೆ ಅದು ಸನ್ಮಾನ್ಯ ದೇವೇಗೌಡರು, ಸನ್ಮಾನ್ಯ ಕುಮಾರಣ್ಣವರು. ಹೆಚ್ಚಾಗಿ ಅವರೇನು ಆಡಳಿತದಲ್ಲಿ ಇಲ್ಲ. ಹೆಚ್ಚಾಗಿ ಅರವತ್ತೆರಡು ವರ್ಷದ ದೀರ್ಘಕಾಲದ ರಾಜಕಾರಣದ ಬದುಕಲ್ಲಿ ಕೇವಲ ಮೂರುವರೆ ವರ್ಷ ಅಷ್ಟೇ ದೇವೇಗೌಡರು ಸಾಹೇಬರು ನಮ್ಮ.
ರಾಜ್ಯವನ್ನ ಏನು ನೀರಾವರಿ ಸಚಿವರಾಗಿ, ಪಿಡಬ್ಲ್ಯೂಡಿ ಮಂತ್ರಿಯಾಗಿ, ಮುಖ್ಯಮಂತ್ರಿಗಳಾಗಿ, ಪ್ರಧಾನಮಂತ್ರಿಗಳಾಗಿ ಕೇವಲ ಮೂರುವರೆ ವರ್ಷ ಅಷ್ಟೇ ಅಧಿಕಾರವನ್ನ ಅನುಭವಿಸಿರ್ತಕ್ಕಂಥ. ಇನ್ನ ಮಿಕ್ಕಿದ ಅವಧಿ ವಿರೋಧ ಪಕ್ಷದ ನಾಯಕರಾಗಿ ಆಡಳಿತ ಪಕ್ಷ ಎಲ್ಲಾದರೂ ತಪ್ಪನ್ನು ಮಾಡಿದಂತ ಸಂದರ್ಭದಲ್ಲಿ ಸನ್ಮಾನ್ಯ ದೇವೇಗೌಡರು ಸಾಹೇಬರು ವಿರೋಧ ಪಕ್ಷದ ನಾಯಕರಾಗಿ ಮೊದಲು ಸದನದ ಒಳಗಡೆ, ಸದನದ ಹೊರಗಡೆ ಪ್ರಶ್ನೆ ಮಾಡಿರ್ತಕ್ಕಂಥ ಪ್ರಶ್ನಾತೀತ ನಾಯಕ ಸನ್ಮಾನ್ಯ ದೇವೇಗೌಡರು ಸಾಹೇಬರು. ಅದೇ ರೀತಿ ಕುಮಾರಣ್ಣವರು ಒಮ್ಮೆ ಇಪ್ಪತ್ತು ತಿಂಗಳು, ಹದಿನಾಲ್ಕು ತಿಂಗಳು, ಕೇವಲ ಮೂವತ್ನಾಲ್ಕು ತಿಂಗಳಲ್ಲಿ ಬೆಂಗಳೂರು ನಗರಕ್ಕೆ, ಇಡೀ ರಾಜ್ಯಕ್ಕೆ ಯಾವ ಜಾತಿ ಯಾವ ಸಮುದಾಯ ಅಂತ ಎಂದು ಕೂಡ ಅವರು ಒಂದು ವರ್ಗಕ್ಕೆ ಸೀಮಿತವಾದಂತ ನಾಯಕರಲ್ಲ ಸನ್ಮಾನ್ಯ ಕುಮಾರಣ್ಣ ಅವರು. ಎಲ್ಲ ಜಾತಿ ಸಮುದಾಯ ವರ್ಗಕ್ಕೂ ಕೂಡ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಶಕ್ತಿಯನ್ನ ತುಂಬಿಸ್ತಕ್ಕಂಥ ಕೆಲಸವನ್ನು ಮಾಡಿದಂಥದ್ದು ಸನ್ಮಾನ್ಯ ಕುಮಾರಣ್ಣ ಅವರು. ಇವತ್ತೇನು ಕೇಂದ್ರದ ಸಚಿವರಾಗಿ ನರೇಂದ್ರ ಮೋದಿಜಿಯವರ ಸಂಪುಟದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ನಿನ್ನೆ ದಿನ ನಾಗಾಲ್ಯಾಂಡ್ಗೆ ಹೋಗಿದ್ರು, ಇವತ್ತು ಹಿಮಾಚಲ್ ಪ್ರದೇಶದಲ್ಲಿದ್ದಾರೆ, ನಾಳೆ ಅಸ್ಸಾಂಗೆ ಹೋಗ್ತಾ ಇದ್ದಾರೆ. ಪ್ರತಿನಿತ್ಯ ಒಂದೊಂದು ರಾಜ್ಯಕ್ಕೆ ಹೋಗುವ ಮೂಲಕ ಇವತ್ತೇನು ಹೆವಿ ಇಂಡಸ್ಟ್ರೀಸ್ ಮತ್ತೆ ಸ್ಟೀಲ್ ಬೃಹತ್ ಕೈಗಾರಿಕೆ ಹಾಗೂ ಉಕ್ಕು ಸಚಿವರಾಗಿ ಅವರ ಕೆಲಸವನ್ನು ಮಾಡ್ತಾ ಇದ್ದಾರೆ. ಸನ್ಮಾನ್ಯ ಕುಮಾರಣ್ಣ ಅವರ ಚಿಂತನೆ ಒಂದೇ, ವಿಶೇಷವಾಗಿ ಕರ್ನಾಟಕ ರಾಜ್ಯಕ್ಕೆ ಇವತ್ತೇನು ನಿರುದ್ಯೋಗದ ಸಮಸ್ಯೆ ಇವತ್ತು ನಮ್ಮ ಯುವ ಸಮುದಾಯದಲ್ಲಿ ಅತಿ ಹೆಚ್ಚು ಕಾಡ್ತಾ ಇದೆ. ಈ ಎಲ್ಲದಕ್ಕೂ ಕೂಡ ಏನಾದ್ರೂ ಪರಿಹಾರವನ್ನ ಕಂಡುಕೊಳ್ಬೇಕು ಅಂತಕ್ಕಂಥ ಛಲದಿಂದ ನೂರು ದಿನ ಪೂರೈಸಿದ್ರು ಎರಡು ದಿನದ ಹಿಂದೆ ಮಂತ್ರಿಗಳಾಗಿ. ಅವರ ಕೆಲಸ ಕಾಲಿಗೆ ಚಕ್ರ ಕಟ್ಕೊಂಡು ಇವತ್ತು ಬೀರ್ಸಾಗೆ ಕೆಲಸವನ್ನ ಮಾಡ್ತಾ ಇದ್ದಾರೆ. ಮೊನ್ನೆ ನಾಗಮಂಗಲದಲ್ಲಿ ಆದಂತ ಗಣೇಶ ವಿಸರ್ಜನೆ ಕಾರ್ಯಕ್ರಮದಲ್ಲಿ ಘಟನೆಯಲ್ಲಿ ಅದು ಕೇಳಿದ ತಕ್ಷಣ ಅವರ ಮನೆಗಳಿಗೆ ಹೋಗಿ ಸಾಂತ್ವನವನ್ನು ಹೇಳೋದಷ್ಟೇ ಅಲ್ಲ, ಹಿಂದೂ ಸಮುದಾಯ ಮುಸಲ್ಮಾನ್ ಸಮುದಾಯ ಅಂತಕ್ಕಂಥ ತಾರತಮ್ಯವನ್ನು ತೋರಿಸ್ತೀರ, ಮುಸಲ್ಮಾನರಿಗೂ ಕೂಡ ಆಗಿರ್ತಕ್ಕಂಥ ನಷ್ಟವನ್ನ ಭರಿಸ್ತಕ್ಕಂಥ ಕೆಲಸವನ್ನು ಮಾಡುವಂಥದ್ದು ಸನ್ಮಾನ್ಯ ಕುಮಾರಣ್ಣ ಅವರು. ಹಾಗಾಗಿ ಜಾತ್ಯತೀತ ಜನತಾದಳ ಅಂತಕ್ಕಂಥ ತತ್ವ ಸಿದ್ಧಾಂತದ ಮೇಲೆ ಪಕ್ಷವನ್ನು ಕಟ್ಟಿದ್ದೇವೆ. ಯಾವ ಕಾರಣಕ್ಕೂ ನಮ್ಮ ಸಿದ್ಧಾಂತವನ್ನ ನಾವು ಕೈಬಿಡ್ತಕ್ಕಂಥ ಪ್ರಶ್ನೆ ಇಲ್ಲ. ಸರ್ವ ಜನಾಂಗದ ಶಾಂತಿಯ ತೋಟವನ್ನ ಈ ರಾಜ್ಯದಲ್ಲಿ ರಚನೆ ಮಾಡ್ತಕ್ಕಂಥದ್ದೇ ಸನ್ಮಾನ್ಯ ದೇವೇಗೌಡರು ಕುಮಾರಣ್ಣವರು ಹಾಗೂ ಈ ಪಕ್ಷದ ಮೂಲ ಧ್ಯೇಯ, ಮೂಲ ಗುರಿ.
ಕಟ್ಟ ಕಡೆಯ ವ್ಯಕ್ತಿ ಯಾರು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ್ಕೆ ಸೇರಿರ್ತಕ್ಕಂಥ ಕಟ್ಟ ಕಡೆಯ ಒಂದು ವ್ಯಕ್ತಿಯನ್ನ ಗುರುತಿಸಿ ಸಮಾಜದಲ್ಲಿ ಎಲ್ಲಾ ರೀತಿಯವರಿಗೆ ಗೌರವ ಕೊಡ್ತಕ್ಕಂಥದ್ದು, ಶಕ್ತಿ ತುಂಬಿಸ್ತಕ್ಕಂಥ ಕೆಲಸವನ್ನ ನಮ್ಮ ಪಕ್ಷ ಮಾಡುತ್ತೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಸಮಯ ಆರೂವರೆ ಗಂಟೆ ಆಗಿದೆ. ನನಗೆ ಬಹಳ ಸಂತೋಷ ತಂದ್ಕೊಡ್ತು. ಯಾಕೆಂದ್ರೆ
ಸಿ ವಿ ರಾಮನ್ ನಗರದಲ್ಲಿ ನಮ್ಮ ಯಾರು ಭೇಟಿ ಇಲ್ಲ, ಆದ್ರೂ ಕೂಡ ತಾವುಗಳೇ ಎಲ್ಲ ಜವಾಬ್ದಾರಿಯನ್ನು ತಗೊಂಡು ವೆಂಕಟಸ್ವಾಮಣ್ಣನ ನೇತೃತ್ವದಲ್ಲಿ ನನ್ನನ್ನ ಒಂದು ನಾನೂರು ಮೀಟರ್ವರೆಗೂ ಇವತ್ತು ಮೆರವಣಿಗೆ ಮೂಲಕ ನೀವೆಲ್ಲರೂ ಪಾಪ ಪ್ರೀತಿ ವಿಶ್ವಾಸದಿಂದ ನಿಮ್ಮ ಸ್ವಂತ ಹಣದಿಂದ ಇವತ್ತು ಏನು ಜೆ ಸಿ ಬಿ ಮೂಲಕ ಹಾರವನ್ನ ತಯಾರು ಮಾಡಿ ಇವತ್ತು ನನಗೆ ಸ್ವಾಗತವನ್ನ ಕೋರಿದ್ದೀರಿ. ನೂರಕ್ಕೆ ನೂರು ಮುಂಬರ್ತಕ್ಕಂಥ ಕಾರ್ಪೊರೇಷನ್ ಚುನಾವಣೆಯಲ್ಲಿ ನೀವೆಲ್ಲರೂ ಇವತ್ತಿಂದಲೇ ಸಜ್ಜಾಗಿ ತಯಾರಿಯಾಗಿ ನಿಮ್ ಜೊತೆಯಲ್ಲಿ ನಿಂತೇನೆ. ಕನಿಷ್ಠ ಪಕ್ಷ ಎರಡರಿಂದ ಮೂರು ಕಾರ್ಪೊರೇಟರ್ಗಳನ್ನ ಇವತ್ತು ಸಿ ವಿ ರಾಮನ್ ನಗರದಲ್ಲಿ ಆಯ್ಕೆ ಮಾಡುವ ಮೂಲಕ ಮುಂಬರ್ತಕ್ಕಂಥ ವಿಧಾನಸಭಾ ಚುನಾವಣೆಗೆ ಇಲ್ಲಿಂದಾನೇ ನಾಂದಿ ಹೇಳಬೇಕು ಅಂತಕ್ಕಂಥದ್ದು ನಿಮ್ಮೆಲ್ಲರಲ್ಲೂ ಕೈ ಜೋಡಿಸಿ ಮನವಿ ಮಾಡ್ತೇನೆ. ನನಗೆ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟು ಎಲ್ಲರೂ ಅತ್ಯಂತ ತಾಳ್ಮೆಯಿಂದ ಸಮಾಧಾನದಿಂದ ಇಷ್ಟೊತ್ತು ಕೂತು ನಮ್ಮ ನಾಯಕರುಗಳ ಮಾತನ್ನ ಕೇಳಿದ್ದೀರಿ. ಮತ್ತೆ ನಮ್ಮ ಬೆಂಗಳೂರು ನಗರದ ಅಧ್ಯಕ್ಷರು ರಮೇಶ್ ಗೌಡರು ಕೂಡ ಸಾಕಷ್ಟು ಸಕ್ರಿಯವಾಗಿ ನಿಮ್ಮೆಲ್ಲರ ಜೊತೆ ನಿಮ್ಮ ಒಡನಾಟದಲ್ಲಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಅವರು ಕೂಡ ನನ್ನ ಗಾಡಿನಲ್ಲಿ ಬರ್ಬೇಕಾದ್ರೆ ಹೇಳಿದ್ರೆ, ನೀವು ಇದೇ ರೀತಿ ಸಕ್ರಿಯವಾಗಿ ನಿಮ್ ಕೆಲಸವನ್ನ ಮುಂದುವರಿಸಿ, ನಿಮ್ಮ ಜೊತೆಯಲ್ಲಿ ನಾನು ಎಂದೂ ಇರ್ತೇನೆ, ನಮ್ಮ ಕಾರ್ಯಕರ್ತರ ಜೊತೆಯಲ್ಲಿ ನಿರಂತರವಾಗಿ ಇರ್ತೇನೆ ಅಂತಕ್ಕಂಥದ್ದನ್ನ ಹೇಳ್ತಾ ನನಗೆ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಸಿ ವಿ ರಾಮನ್ ನಗರದ ಎಲ್ಲ ಮುಖಂಡರಿಗೆ, ವೆಂಕಟಸ್ವಾಮಣ್ಣವರಿಗೆ, ಯುವ ಮುಖಂಡರಿಗೆ, ಎಲ್ಲ ನಮ್ಮ ಮುಂದೆ ಕೂತಿರ್ತಕ್ಕಂಥ ತಾಯಂದರಿಗೆ ಬಹಳ ಸಂತೋಷ ಕಣಮ್ಮ. ಧನ್ಯವಾದ, thank you.
Nikhil Kumar ಅವರಿಗೆ ಧನ್ಯವಾದಗಳು.